ನಮಸ್ಕಾರಗಳು. ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೂ, ನಮ್ಮ ಸಿನಿಮಾದ ಎಲ್ಲ ಮಹನೀಯರಿಗೂ, ನಿರ್ದೇಶಕರು, ನಿರ್ಮಾಪಕರು ಮತ್ತು ನಮ್ಮ ಎಲ್ಲ ಆತ್ಮೀಯ ಬಂಧುಗಳಿಗೆ. ಅಕಸ್ಮಾತ್ ನಾನು ನಮ್ಮ ಕಚೇರಿಗೆ ಬಂದೆ, ಆಗ ಬಂದಾಗ ಇಲ್ಲ ಹಿಂಗೆ ನಮ್ಮ ಧರ್ಮಿಷ್ಠ ಫಿಲಮ್ನ ಹಿಂಗೆ ಒಂದು ಟ್ರೇಲರ್ನ ರಿಲೀಸ್ ಮಾಡ್ತಾ ಇದ್ದೀವಿ ಅಂತೇಳಿ ಭಾಳ ಆತ್ಮೀಯವಾಗಿ ತಾವು ಇದು ಮಾಡಿದಿರಿ. ಬರ್ತಾ ಇರ್ತೀನಿ ಯಾವಾಗಾದ್ರೂ ಒಂದು ಸ್ವಲ್ಪ ಟೈಮ್ ಸಿಕ್ಕಾಗ ಈ ಕಡೆಗೆ ಬಂದು ಹೋಗ್ತೀನಿ.
ನಾಗೇಶ್ ಮಾಡ್ತೀನಿ ಒಂದು 5 ನಿಮಿಷ ಕಾರ್ಯಕ್ರಮದಲ್ಲಿ
ಇವತ್ತು ನಮ್ಮ ಬಸವೇಶ್ ಜೊತೆಗಿರೋರು ಮತ್ತು ಎಲ್ಲ ನಮ್ಮ ಆತ್ಮೀಯ ಬಂಧುಗಳು ಎಲ್ಲ ಜೊತೆಗಿರೋ ಸಂತೋಷ ಆಯಿತು.
ಸೌಂಡ್ ಕೇಳಿಸ್ತಾ
ಒಂದು ಚಿತ್ರರಂಗ ಇವತ್ತು ನಡೀಬೇಕು ಅಂದರೆ ಇವತ್ತು ಭಾಳನೇ ಕಷ್ಟದ ಕಾಲ ಇದೆ. ಇವಾಗ ಹೇಳ್ತಾ ಇದ್ರು, ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗ್ಬಿಟ್ಟಿದೆ, ದೊಡ್ಡ ದೊಡ್ಡವರೆಲ್ಲರೂ ದೊಡ್ಡ ಸಿನಿಮಾ ಮಾಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಒಬ್ಬ ಕಲಾವಿದರುಗಳು ಒಂದು 5ರಿಂದ 10 ಫಿಲಮ್ ಒಂದು ವರ್ಷದಲ್ಲಿ ಮಾಡೋರು. ನಮ್ಮ ಚಿತ್ರರಂಗದ ಮಂದಿರಗಳಿಗೆ, ಚಿತ್ರಮಂದಿರಗಳಿಗೆ ಪಿಕ್ಚರ್ಗಳು ಸಿಗ್ತಾ ಹೋಗೋದು, ಎಲ್ಲ ವರ್ಗದವ್ರಿಗೂ ಸಿಗೋದು. ABC centres ಏನಿತ್ತು ಎಲ್ಲದೂ. ಇವಾಗ ಎ ಮಾತ್ರ ಓಡಬೇಕು ಅನ್ನೋ ಮಟ್ಟಕ್ಕೆ ನಾವು ಬಂದ್ಬಿಟ್ಟಿದ್ದೀವಿ. ಅಂದರೆ ಸೂಪರ್ ಅನ್ನೋದು ಮಾಲ್ಗಳು, ಮಾಲಿಗೆ ತಕ್ಕಂತೆ ಸಿನಿಮಾ ಮತ್ತು ಸಿಂಗಲ್ ಸ್ಕ್ರೀನ್ಸ್ ಎಲ್ಲವೂ ಕೂಡ ಕಡಿಮೆ ಆಗ್ತಾ ಹೋದ್ವು. ಜನನೂ ಕೂಡ ತಮ್ಮ ನೋಟವನ್ನು ಬದಲಾವಣೆ ಮಾಡಿಕೊಂಡ್ರು ಅಂತೇಳಿ ಕೂಡ ಭಾವಿಸ್ತೀನಿ. ಯಾಕಂದರೆ ಜನ ಈಗ ಟಿವಿಗೆ, TV ಸೀರಿಯಲ್ಗೆ, ಮಿನಿ ಸ್ಕ್ರೀನ್ಸಿಗೆ ಜಾಸ್ತಿ ಹೋದಂಥ ಲಕ್ಷಣಗಳು ಕೂಡ ಒದೆ ಬಂತು. ಇಂಥ ಸಂದರ್ಭದಲ್ಲಿ ಮೈಸೂರಿನ ನಮ್ಮ ನಿರ್ಮಾಪಕರು ಇವತ್ತು ನಿಂತುಬಿಟ್ಟು ಒಂದು ಸಿನಿಮಾನ ಮಾಡಿ ರಾಜ್ಕುಮಾರ್ ಅವ್ರನ್ನ ಕಾಣಬೇಕು ಅಂದರೆ, ರಾಜ್ಕುಮಾರ್ ದೇವ್ರು ಕಾಣಬೇಕು ಅಂದರೆ ಭಕ್ತರು ಕಂಡ ಹಾಗೆ ರಾಜ್ಕುಮಾರ್ ಅವ್ರನ್ನ ಕಾಣ್ಬೇಕು, ರಾಜ್ಕುಮಾರ್ ಅಭಿಮಾನಿಗಳನ್ನ ಕಂಡ್ರೆ ಸಾಕು ಅಂತ. ಅದು ಆ ಊರನ್ನ ರೀಚ್ ಆಗ್ಬಿಟ್ರೆ ಹೆಚ್ಚು ಕಡಿಮೆ ಇವತ್ತಿಗೂ ಕೂಡ ರಾಜ್ಕುಮಾರ್ ಅಭಿಮಾನಿಗಳ ಬಳಗ ಏನಿದೆ, ಅವ್ರನ್ನ ಪ್ರೀತಿ ಮಾಡೋರು ಏನಿದ್ದಾರೆ, ಆ ಕಾಲದಿಂದ ಹಿಡಿದು ಇವತ್ತಿನ ಸಣ್ಣ ಮಕ್ಕಳವರೆಗೂ ಕೂಡ ಅವರನ್ನ ಗೌರವಿಸೋರಿದ್ದಾರೆ, ಅವ್ರನ್ನ ಇವತ್ತಿಗೂ ಕೂಡ ಅನುಕರಣೆಯನ್ನ ಮಾಡೋರಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಅಜಿತ್ ಅವ್ರನ್ನ ಕಂಡು ಅವ್ರನ್ನ ನಾನು ಹೇಳ್ತಾ ಇದ್ದೆ, ಅವರು ಯೂಟ್ಯೂಬ್ಸಲ್ಲಿ ಮಾಡಿರೋದನ್ನ ನಾನು ನೋಡ್ತಾ ಇರ್ತೀನಿ, ಅವರು ರಾಜ್ಕುಮಾರ್ ಅವ್ರು ನೋಡಬೇಕು ಅಂದ್ರೆ ಅವ್ರನ್ನ ನೋಡಬೇಕು ಅಂತೇಳಿ. ಎಷ್ಟೋ ಜನ ಕಲಾವಿದರುಗಳು ಆ ಥರ ರಾಜ್ಕುಮಾರ್ ಅವ್ರನ್ನ ನೋಡೋಕ್ಕಾಗದೇ ಇರೋರು ಒಂದ್ಸರಿ ರಾಜ್ಕುಮಾರ್ ಅವ್ರನ್ನ ಸ್ಟೇಜ್ ಮೇಲೆ ನೋಡ್ಬಿಟ್ರಪ್ಪ ಅಂತೇಳಿ ಆ ಥರದ ಒಂದು ಭಾವನೆ ಇಟ್ಕೊಂಡು ರಾಜ್ಕುಮಾರ್ ಅವರು ಬಗ್ಗೆ ಅಭಿಮಾನದಿಂದ ಒಂದು ತಾವು ಚಿತ್ರವನ್ನು ನಿರ್ಮಾಣ ಮಾಡಿ ಅವರ ಹೆಸರಿನಲ್ಲೇ ಪೂರ್ಣವಾಗಿ ಮಾಡಿ ಮತ್ತು ಅವರ ಅನುಕರಣೆಯನ್ನು ಮಾಡಿ ಅವ್ರನ್ನೇ ಪೂರ್ತಿಯಾಗಿ ಸ್ಫೂರ್ತಿಯಾಗಿ ಇಟ್ಕೊಂಡಿರೋದು. ಅದಕ್ಕೆ ನಾನು ಒಬ್ಬ ಅಭಿಮಾನಿನೇ. ಅಭಿಮಾನಿ ದೇವರುಗಳಲ್ಲಿ ಅಂತ ಹೇಳಿದ್ರೆ ರಾಜ್ಕುಮಾರ್ ಅವರು ಏನು ಹೇಳ್ತಾರೆ, ನಮ್ಮ ದೇವರಿಗೆ ನಾವು ನಮನವನ್ನು ಸಲ್ಲಿಸಬೇಕು ಅಂದರೆ ಈ ಥರ ಚಿತ್ರ ಮಾಡಿದಾಗ ಅದನ್ನು ಜನ ಸ್ವೀಕಾರ ಮಾಡಿ, ಜನ ಆದಷ್ಟು ಇದನ್ನು ತಲುಪುವ ಹಾಗೆ ನಮ್ಮ ಸುರೇಶ್ ಅವರು, ಸಿರಿ ಕನ್ನಡದವರು ಅವರನ್ನು ತಲುಪಿಸೋ ಹಾಗೆ ಮಾಡಿಕೊಟ್ರೆ ಅದು ಒಂದು ಸ್ವಲ್ಪ ಇವಾಗ social media is very strong. ಅದನ್ನು ಸ್ವಲ್ಪ ನಾವು ಕರೆಕ್ಟಾಗಿ ಇವತ್ತಿಂದ ಶುರು ಮಾಡ್ಕೊಂಡ್ರೆ ಅವರಿಗೆ ತಲುಪಿದರೆ ಜನ ಯಾವುದನ್ನು ಕಾಂತಾರನ ಮಾಡಿದಾಗ ಇದೇ ಸ್ಟುಡಿಯೋದಲ್ಲಿ ಮೊದಲನೇ ಸಾರಿ ನಾವು ಕಾಂತಾರ pressmeetನ ಕರೆದಾಗ ನಾಲ್ಕೈದು ಜನ ಪ್ರೆಸ್ನವ್ರು ಮಾತ್ರ ಬಂದಿದ್ರು. ಪ್ರೆಸ್ನವ್ರು ಬರಲಿಲ್ಲ ಕಾಂತಾರ ಮೊದಲನೇದು ತಕ್ಕದಾಗ. ಒಂದು 15 ದಿನಕ್ಕೆ ಪ್ರೆಸ್ನವರೆಲ್ಲರೂ ಕಾಯ್ತಾ ಇದ್ರು ರಿಷಬ್ ಶೆಟ್ಟಿ ಅವರಿಗೆ ಇದೇ ಪ್ಲೇಸ್. ಅಂದರೆ ಕಾಲ ಜನ ಹೇಗೆ ತಗೊಳ್ತಾರೆ, ಹೇಗೆ ಇದು ಮಾಡ್ತಾರೆ ಅನ್ನೋದ್ರ ಮೇಲೆ. ಹಾಗೆ ಅಂಥ ಒಂದು ವರವನ್ನು ದೇವರು ನಿಮಗೆ ಕರುಣೆ ಮಾಡಲಿ. ಆ ಒಂದು ಶಿವ ಒಂದು ಅಭಿಮಾನಿಗಳ ಬಳಗ ನಿಮ್ಮ ಜೊತೆಗೆ ಸಿಗಲಿ. ಕನ್ನಡ ತನವನ್ನು, ಕನ್ನಡವನ್ನು ಬೆಳೆಸ್ಕೊಂಬಂದೆ ರಾಜ್ಕುಮಾರ್ ಅವ್ರಿಗೆ ಅವ್ರನ್ನ ಅನುಕರಣೆ ಮಾಡ್ತೀರಿ ಅಂದರೆ ಅದು ಮೈಸೂರು ಭಾಗಕ್ಕೆ, ಮಂಡ್ಯ ಭಾಗಕ್ಕೆ ಅಂದರೆ ಕನ್ನಡ ಎತ್ತಿ ಎತ್ತಿ ಬಾವುಟವನ್ನು ಹಾರಿಸ್ತಕ್ಕಂಥದ್ದು ನವೆಂಬರ್ ತಿಂಗಳಲ್ಲಿ ಇದನ್ನು ಕನ್ನಡ ರಾಜ್ಯೋತ್ಸವದ ಹೊತ್ತಿನಲ್ಲಿ ಇದನ್ನು ಮಾಡ್ತಾ ಇದ್ದೀರಂದರೆ ಎಲ್ಲರಿಗೂ ತಲುಪೇ ತಲುಪುತ್ತೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ದೇವರು ಧರ್ಮಿಷ್ಠನ ಈ ಪಾತ್ರಗಳು ಸಹ ಕತೆ ಇವಾಗಿನ ಕಾಲದಲ್ಲಿ ಬರೋದು ತುಂಬಾ ಕಷ್ಟ. ಎಲ್ಲ ಕೊಚ್ಚೋದು ಕಡಿಯೋದು ಈ ಥರದ್ದು ಜಾಸ್ತಿ ಸಿನಿಮಾದಲ್ಲಿ ಒಂದು ಮೌಲ್ಯಗಳನ್ನು ಎತ್ತಿ ಹಿಡಿತಕ್ಕಂಥ ಒಂದು ಚಿತ್ರ, ಒಂದು ಕಥಾ ವಸ್ತು ಬಂದಿದೆ ಅಂದರೆ ಜನ ಇದನ್ನು ಎತ್ತಿ ಹಿಡಿತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಹಾಗಾಗಿ ಒಳ್ಳೇದಾಗಲಿ, ದೇವರು ನಿಮ್ಗೆ ಒಳ್ಳೇದು ಮಾಡಲಿ ಅಂತೇಳಿ ನಿರ್ದೇಶಕರಿಗೂ, ನಿರ್ಮಾಪಕರಿಗೂ, ಕಲಾವಿದರಿಗೂ ಈ ತಂಡದಲ್ಲಿ ಮತ್ತೆಲ್ಲದಕ್ಕಿಂತ ನಮ್ಮ ಕಾಕಿ ಹಾಕೊಂಡು ನಮ್ಮ ಆಟೋ ರಿಕ್ಷಾದವ್ರ ಬಂಧುಗಳು ಬಂದಿದ್ರು, ನಮ್ಮ ಬಂಧುಗಳು ಬಂದಿದ್ರು. ಅವ್ರು ಭಾಳ ಅಭಿಮಾನದಿಂದ ನಮ್ಮನ್ನು ಎಲ್ಲರನ್ನು ಅವರಿಗೆ ಸ್ಟ್ರೆಂತ್ ಕೊಟ್ಬಿಟ್ರೆ, ಅವ್ರು ನಮಗೆ ಸ್ಟ್ರೆಂತ್ ಕೊಟ್ಬಿಟ್ರೆ ಎಲ್ಲಿ ಬೇಕಾದ್ರೂ ತಲುಪ್ಬೋದು ಅಂತ ಹೇಳಿ ಭಾವಿಸ್ತೀನಿ ಅಲ್ವ ವೆಂಕಟೇಶ್ ಅವರೇ? ಹಾಗಾಗಿ ಇಷ್ಟು ಮಾತುಗಳನ್ನು ಆಡ್ತಾ ತಮ್ಮೆಲ್ಲರಿಗೂ ನಾನು ಅಕಸ್ಮಾತ್ ಇವತ್ತು ಬಂದೆ, ನನಗೂ ಒಂದು ಅವಕಾಶನ ಮಾಡಿಕೊಟ್ಟು.